ಏಳನೇ ವೇತನ ಆಯೋಗ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ತೆರಡರವರೆಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಬೇಕು. ಯಾಕಂತಂದ್ರೆ ಸರ್ಕಾರಿ ನೌಕರರು ಮೂವತ್ತೆಂಟರಿಂದ ನಲವತ್ತೆರಡು ವರ್ಷಗಳ ಒಳಗೆ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಆದಾಗ ನಮಗೆ ಬರುವಂಥ ನಾವು ದುಡಿದಂಥ ಹಣ, ಅದು ನಮಗೆ ಕೊಡಬೇಕಾದಂಥ ಹಣವನ್ನು ಕೊಡಬೇಕಾದರೂ ಸಹಿತ ಮೀನಾಮೇಷ ಎಣಿಸುವಂಥ ಸರ್ಕಾರ. ಯಾಕಂದ್ರೆ ಇವತ್ತಿಗೆ ಎರಡನೇ ಪೀರಿಯಡ್, ಇವತ್ತಿಗೆ ಆಗಸ್ಟ್ದಾಗ ಆದವರಿಗೆ ಇದೆ, ಜುಲೈ ಒಂದಕ್ಕಿಂತ ಮೊದಲಾದವರಿಗೆ ಇದೆ. ಆದ್ರೆ ಈ ಎರಡು ವರ್ಷದ ಪೀರಿಯಡ್ನಲ್ಲಿ ಹಣಕಾಸಿನ ವ್ಯವಸ್ಥೆಯಲ್ಲಿ ಕಮ್ಯುಟೇಷನ್ ಇರ್ಬೋದು, ಡಿ ಸಿ ಆರ್ ಜಿ ಇರ್ಬೋದು, ಮತ್ತು ರಜೆ ನಗದೀಕರಣ ಇರ್ಬೋದು, ಆರ್ಥಿಕ ಸೌಲಭ್ಯದಿಂದ ಭಾಳ ತೊಂದರೆ ಆಗ್ತದೆ. ಯಾಕಂದ್ರೆ ಈಗಾಗಲೇ ನೋಡಿದಿರಿ, ದೇಶದಲ್ಲಿ ಯಾವ ಈ ಅಂಗಡಿಗಳಲ್ಲಿ ಏನು ವ್ಯವಹಾರ ನೋಡಿದ್ರೆ ಎಷ್ಟು ಇವತ್ತು ಎಂಬತ್ತು ರೂಪಾಯಿ ಬದನೆಕಾಯಿ ಒಂದು ಕೆ ಜಿ, ಒಂದು ಕೊತ್ತಂಬರಿ ಎಂಬತ್ತು ತೊಂಬತ್ತು, ಉಳ್ಳಾಗಡ್ಡಿ ನೂರು ರೂಪಾಯಿ. ಇಂಥ ಇದ್ದಾಗ ಒಬ್ಬ ಡಿ ದರ್ಜೆ ನೌಕರ ಬದುಕುವುದು ಹೆಂಗೆ? ಈ ವಿಚಾರದಲ್ಲಿ ನಾವು ಎಲ್ಲ ವಿಚಾರ ಮಾಡಿ ಸರ್ಕಾರ ನಮಗೇನು ಅನ್ಯಾಯ ಆಗಿದೆ ಈ ಜುಲೈ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ತೆರಡರವರೆಗೆ ಇಪ್ಪತ್ನಾಲ್ಕರವರೆಗೆ ಸರಿಯಾದ ಮಾರ್ಗದಲ್ಲಿ ಮತ್ತೊಮ್ಮೆ ಈ ಏಳನೇ ವೇತನ ಆಯೋಗದ ಜೊತೆಗೆ ವಿಮರ್ಶಿಸಿ ಪರೀಕ್ಷಿಸಿ ನಮಗೆ ಅದರ ಲಾಭವನ್ನು ಮಾಡಿಕೊಡ್ಬೇಕಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ವಿನಂತಿ ಮಾಡಿಕೊಡ್ತಾ ಇದ್ದೇನೆ. ಅದರ ಜೊತೆಗೆ ಇವ ನಮ್ಮಲ್ಲಿ ಇರುವಂಥ ಏಳೂವರೆ ಲಕ್ಷ ಜನ ನೌಕರರಲ್ಲಿ ದೀಡ್ ಲಕ್ಷ ಜನ ಖಾಲಿದ್ದಾರೆ. ಇಂಥ ಖಾಲಿ ಇದ್ದಾಗೂ ಸಹಿತ ಇದ್ದಷ್ಟು ನೌಕರರಲ್ಲಿ ಭಾರ ಹೊತ್ತುಕೊಂಡು ಸಾಕಷ್ಟು ಕೆಲಸಗಳನ್ನು ಮಾಡಿ ಈ ನಿವೃತ್ತಿ ಆದರೂ ಸಹಿತ ಈ ಒಂದು ನೋವಿನ ಬವಣೆಯನ್ನು ಯಾಕೆ ನೀಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಈಗ ನಮ್ಮ ಎದುರಿನಲ್ಲಿ ಬಂದಿದೆ. ಅದರ ಸಲುವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಶಾಸಕರು, ಸಚಿವರು ಎಲ್ಲ ಕೂಡಿ ನಮ್ಮ ನೌಕರರಿಗೆ ಅನ್ಯಾಯ ಆಗಿದಲ್ಲ, ಅದನ್ನು ಸರಿಪಡಿಸ್ಕೊಳ್ಬೇಕಂತೇಳಿ ವಿನಂತಿ ಮಾಡಿಕೊಳ್ತೀನಿ. ಅದರ ಜೊತೆಗೆ ಈಗಾಗಲೇ ಹಿರೇಮಠ ಅವರು ಹೇಳಿದ್ದಾರೆ, ನಮಗೆ ಸ್ಥಳಾವಕಾಶ ಇಲ್ಲ, ಇದು ಸರ್ಕಾರಿ nokar sangh ಇದೆ ಅನ್ನುವಂಥದ್ದು ಇದ್ದಾಗನ ಬಂದು ನಾವು ರಿಕ್ವೆಸ್ಟ್ ಮಾಡಿಕೊಂಡು ಮೀಟಿಂಗ್ ಮಾಡಬೇಕಾಗ್ತದೆ. ಅದಕ್ಕೆ ಬೇಗನೆ ಇವತ್ತಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿರ್ಬೋದು, ಸಚಿವರಿರ್ಬೋದು, ಎಲ್ಲರೂ ಕೂಡಿಕ್ಯಾರ ನಮ್ಮ ನಿವೃತ್ತ ನೌಕರರ ಮತ್ತು ಹಿರಿಯ ನಾಗರಿಕರ ವೇದಿಕೆಗೆ ಸ್ಥಳಾವಕಾಶ ಮಾಡಿಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ನಮಸ್ಕಾರ.
ಸಾವಿರದ ಇಪ್ಪತ್ನಾಲ್ಕರ ನಡುವೆ ಆ ಪೀರಿಯಡ್ನಲ್ಲಿ ನಿವೃತ್ತರಾದಂಥ ನೌಕರರಿಗೆ ಆರನೇ ವೇತನದ ಆಯೋಗದ ಲೆಕ್ಕಾಚಾರದ ಅನುಸಾರ D C R G commutation, ಗಳಿಕೆ ರಜೆ ನಗದೀಕರಣ, ನಿವೃತ್ತಿ ಆರ್ಥಿಕ ಸೌಲಭ್ಯವನ್ನು ಕೊಟ್ಟಿದ್ದಾರೆ. ಬಟ್ ಅದೇ ಏಳನೇ ವೇತನ ಆಯೋಗದಲ್ಲಿ ಡಿ ಸಿ ಆರ್ ಜಿ ಕಮ್ಯುಟೇಷನ್ನು, ಗಳಿಕೆ ರಜೆ, ನಗದೀಕರಣ, ನಿವೃತ್ತಿ ನಿವೃತ್ತಿ ಆರ್ಥಿಕ ಸೌಲಭ್ಯವನ್ನು ಆರನೇ ವೇತನ ಆಯೋಗದೊಂದಿಗೆ ನೀವು ಕೊಡಬೇಕು, ಬಟ್ ಏಳನೇ ಆಯ್ ವೇತನ ಆಯೋಗದಲ್ಲಿ ನಾವು ಕೊಡಬಾರದು ಅಂತ ಹೇಳಿ ಅದನ್ನು ನಿರ್ದೇಶನ ನೀಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಎಲ್ಲ ತಾಲೂಕುಗಳ ಮಟ್ಟಿಗೆ ತಾಲೂಕಾ, ಜಿಲ್ಲಾವಾರು, ರಾಜ್ಯ ಮಟ್ಟದಲ್ಲೂ ಸಹ ನಾವು ತಹಶೀಲ್ದಾರ್ನ ಒಳಗೊಂಡು ತಹಶೀಲ್ದಾರು, ಅಸಿಸ್ಟೆಂಟ್ ಕಮಿಷನರು, ಡಿ ಸಿ ಸಾಹೇಬರು, ಎಮ್ ಎಲ್ ಎ ಅವರು, ಸಂಬಂಧಿಸಿದ ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಾಂತರ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಾವು ಮನವಿಗಳನ್ನ ಈಗಾಗಲೇ ನಾವು ಸಲ್ಲಿಸಿದ್ದೀವಿ. ಈ ಒಂದು ಇದರ ಪ್ರಯುಕ್ತ ಒಂದು ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ ಸಮಾವೇಶ ನಾವು ಹಮ್ಮಿಕೊಂಡಿದ್ವಿ. ಸುಮಾರು ಹನ್ನೆರಡು ಸಾವಿರ ಸಾವಿರ ನಿವೃತ್ತ ನೌಕರರು ಈ ಸಮಾವೇಶದಲ್ಲಿ ಭಾಗವಹಿಸಿದ್ರು. ಈ ಸಮಾವೇಶಕ್ಕೆ ವಿಶ್ರಾಂತ ನ್ಯಾಯಮೂರ್ತಿಗಳಾದಂಥ ಸಂತೋಷ್ ಹೆಗಡೆ ಸಾಹೇಬರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರಾದಂಥ ಸಿ ಎಸ್ ಷಡಕ್ಷರಿ ಅವರು, ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಎಲ್ ಭೈರಪ್ಪನವರ ಒಂದು ಸಮ್ಮುಖದಲ್ಲಿ ನಾವೊಂದು ಸಮಾವೇಶ ಮಾಡಿದ್ವಿ. ಈ ಸಮಾವೇಶ ಮಾಡಬೇಕಾದ್ರೆ ಅವರ ಏನು ಸರ್ಕಾರ ಏನು ತಪ್ಪು ಮಾಡಿದೆ, ಇದರಲ್ಲಿ ಏನು ಆಗ್ತಾ ಇದೆ ಅನ್ನೋದನ್ನ ಅನ್ನೋದ್ರ ಬಗ್ಗೆ ಸವಿಸ್ತರವಾದ ಒಂದು ಭಿನ್ನ ಒತ್ತಳೆಯನ್ನು ನಾವು ತಯಾರು ಮಾಡಿ ಇವರ ಮುಖಾಂತರ ಮಾನ್ಯ ಜಿಲ್ಲಾ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಈಗ ನಾವು ಏಳನೇ ವೇತನ ಆಯೋಗದಲ್ಲಿ ಸುಮಾರು ನಾವು ಇದನ್ನ ಅವ್ರು ಕೊಡದೇ ಇರೋದಕ್ಕೆ ಒಬ್ಬೊಬ್ಬರಿಗೆ ಹನ್ನೆರಡರಿಂದ ಇಪ್ಪತ್ತೆರಡು ಲಕ್ಷ ಆರ್ಥಿಕ ನಷ್ಟ ಉಂಟಾಗ್ತಾ ಇದೆ. ಟೋಟಲ್ ನಮ್ಮ ರಾಜ್ಯದ ಕಾರ್ಯಾಂಗದಲ್ಲಿ ಏಳೂವರೆ ಲಕ್ಷ ನೌಕರರಲ್ಲಿ ಒಂದೂವರೆ ಲಕ್ಷ ಹೆಚ್ಚು ಖಾಲಿ ಹುದ್ದೆಗಳು ಇದ್ರೂ ಸಹ ಮೂವತ್ತರಿಂದ ನಲವತ್ತು ವರ್ಷ ನಮ್ಮ ಸರ್ಕಾರಿ ನೌಕರರು ಸುದೀರ್ಘ ಸಲ್ಲಿಸಿ ಸೇವೆ ಸಲ್ಲಿಸಿ ಸರ್ಕಾರದಿಂದ ಸರ್ಕಾರಿ ಸೇವೆಯಿಂದ ನಿವೃತ್ತರಾಗಿದ್ದಾರೆ. ಬಟ್ ಈ ಸೇವೆಯನ್ನು ಅವರು ಗಮನಿಸದೇನೆ ನಮ್ಮನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯ ಮಟ್ಟದ ಸಂಚಾಲಕರಾದಂಥ ಷಣ್ಮುಖಯ್ಯನವರ ನಿರ್ದೇಶನದಲ್ಲಿ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಸಂದರ್ಭದಲ್ಲಿ ನಾವೇನು ಸೀನಿಯರ್ ಸಿಟಿಸನ್ಸ್ ಒಂದು ಸೆಲೆಬ್ರೇಷನ್ ಮಾಡ್ತೀವಿ ಡೇ ಅಂತ, ಆ ಒಂದು ಇದರಲ್ಲಿ ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ಆಯಾ ಜಿಲ್ಲೆಯ ಮು ಜಿಲ್ಲಾಧಿಕಾರಿಗಳ ಒಂದು ಕಚೇರಿ ಎದುರುಗಡೆ ನಾವು ಒಂದು ಹೋರಾಟ ಮಾಡಬೇಕು, ಒಂದು ಸಾಂಕೇತಿಕವಾಗಿ ಒಂದು ಮುಷ್ಕರವನ್ನು ಮಾಡಿ ನಮ್ಮ ಮನವಿಯನ್ನ ಗಣ ಸರ್ಕಾರಕ್ಕೆ ನಾವು ಸಲ್ಲಿಸಬೇಕು ಅಂತ ನಾವು ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ಇದ್ರ ಜೊತೆಗೆ ಈ ಒಂದು ಏನಾಗಿದೆ, ಸರ್ಕಾರದಲ್ಲಿ ಒಂದು ತಪ್ಪು ಮಾಹಿತಿ ಹೋಗಿದೆ. ಮೂರರಿಂದ ನಾಲ್ಕು ಲಕ್ಷ ಜನ ನಿವೃತ್ತರಿಗೆ ಇದನ್ನೆಲ್ಲ ನಾವು ಫೈನಾನ್ಸ್ ಕೊಡಬೇಕಾಗತ್ತೆ, ಫೈನಾನ್ಷಿಯಲ್ ಬರ್ಡನ್ ಆಗುತ್ತೆ ಅಂತ. ಬಟ್ ಅದೆಲ್ಲ ಅಲ್ಲ. ಅದು ಈ ಒಂದು ಪೀರಿಯಡ್ನಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸರಿಸುಮಾರು ಬರೀ ಹದಿನೇಳುವರೆ ಸಾವಿರ ಜನ ಮಾತ್ರ ನಿವೃತ್ತರಾಗಿದ್ದಾರೆ. ಕರ್ನಾಟಕ ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಹದಿನೇಳುವರೆ ಸಾವಿರ ಜನ ಮಾತ್ರ ನಿವೃತ್ತರಾಗಿದ್ದಾರೆ. ಇವರಿಗೆ ಆರ್ಥಿಕವಾಗಿ ಯಾವುದೇ ಒಂದು ಬರ್ಡನ್ ಆಗದೆ ಇರೋ ತರ ಇರೋದ್ರಿಂದ ಸರ್ಕಾರಕ್ಕೆ ತಮ್ಮ ಮುಖಾಂತರ, ತಮ್ಮ ಮಾಧ್ಯಮದ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಸರ್ಕಾರ ನಮ್ಮ ಒಂದು ಬೇಡಿಕೆಯನ್ನ ಕೂಡಲೇ ಈಡೇರಿಸಬೇಕು. ಒಂದು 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 ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಮುಷ್ಕರದಲ್ಲಿ ತಾವು ಇನ್ನೂ ನಮ್ಮ ಜೊತೆಗೆ ನಮ್ಮ ನಮಗೆ ಸಹಕಾರ ನೀಡಬೇಕು ಅಂತ ಕೇಳ್ಕೋದೇನೆ. ಇದರ ಜೊತೆಗೆ ಇನ್ನೊಂದು ವಿಷಯ, ನಮ್ಮ ಎಲ್ಲ ಸರ್ಕಾರಿ ನೌಕರರಿಗೆ ಈಗೇನು ಏಳನೇ ವೇತನ ಆಯೋಗದ ಒಂದು ಆರ್ಡರ್ ಆಗಿದೆ, ಇದ್ರ ಬಗ್ಗೆ ಕಲ್ಪನೆನೇ ಇಲ್ಲ. ಯಾಕಂತಂದ್ರೆ ಫಿಟ್ಮೆಂಟ್ ಮಾಡಿ ನಾವು ಪೆನ್ಷನ್ ಫಿಕ್ಸ್ ಮಾಡಬೇಕು, ಅದನ್ನ ನಾವೇ ಮಾಡಿ ಕೊಡಬೇಕು ಅಂತ ಸರ್ಕಾರ ಆರ್ಡರ್ ಮಾಡಿದೆ. ಎಲ್ಲ ಇಲಾಖೆಗಳಲ್ಲಿ ಅದರ ಬಗ್ಗೆ ಮಾಹಿತಿನೇ ಇಲ್ಲ. ಅದನ್ನ ನಾವು ನಮ್ಮ ಸಂಘದ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ನಮ್ಮ ಸಂಘ ಇನ್ನೇನು ನಮ್ಮ ಎ ಸಿ ಆಫೀಸ್ ಬಾಜುಕ್ಕೆ ನಮ್ಮ ಆಫೀಸ್ ಇದೆ, ನಮ್ಮ ಸಂಘ ಮಾಡ್ತಾ ಇದ್ದೇವೆ. ಈ ಒಂದು ದಿಸೆಯಲ್ಲಿ ತಮ್ಮ ಮುಖಾಂತರ ನಮ್ಮ ಎಲ್ಲ ನಿವೃತ್ತ ನೌಕರರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇಲ್ಲಿ ಬಂದು ತಮಗೆ ಏನು ಕಷ್ಟ ಸುಖಗಳಿದಾವೆ ಅದನ್ನ ನಮ್ಮ ಕಡೆ ಇಟ್ಕೊಂಡು ಬಂದು ಅದನ್ನ ಪರಿಹಾರ ಮಾಡ್ಕೋಬೇಕು ಅಂತ. ಇದ್ರ ಜೊತೆಗೆ ನಮ್ಮ ಬೆಳಗಾವಿ ಜಿಲ್ಲೆ ಅತಿ ದೊಡ್ಡ ಜಿಲ್ಲೆ, ಇಡೀ ಬೆಳ ಕರ್ನಾಟಕದಲ್ಲಿನೇ ಅತಿ ದೊಡ್ಡ ಜಿಲ್ಲೆ. ಇಂಥ ಒಂದು ಜಿಲ್ಲೆನಲ್ಲಿ ನಿವೃತ್ತ ನೌಕರರ ಸಂಘಕ್ಕಾಗಲಿ ಅಥವಾ ಹಿರಿಯ ನಾಗರಿಕರ ವೇದಿಕೆಗಾಗಲಿ ಯಾವುದೇ ಒಂದು ಕಟ್ಟಡ ಅಥವಾ ನಿವೇಶನ ಇಲ್ಲದೆ ಇರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಉಸ್ತುವಾರಿ ಸಚಿವರು ಇದರ ಬಗ್ಗೆ ಕಾಳಜಿ, ಇದರ ಬಗ್ಗೆ ವಿಚಾರ ಮಾಡಿ ನಮಗೊಂದು ನಿವೇಶನ ಅಥವಾ ಕಟ್ಟಡವನ್ನು ಕೊಡಬೇಕು ಅಂತ ತಮ್ಮ ಮೂಲಕ ಅವರಿಗೆ ಒತ್ತಾಯವನ್ನು ಮಾಡ್ತಾ.